ನಡೆ ಕನ್ನಡ ನುಡಿ ಕನ್ನಡ ಕರುನಾಡಿನ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವ. ಕರುನಾಡಿನ ಕೀರ್ತಿಯ ಪತಾಕೆಯನ್ನು ಎಲ್ಲೆಲ್ಲಿ ಹಾರಿಸೋಣ. ಕನ್ನಡಾಂಬೆಯ ಸೇವೆಗೆ ನಮ್ಮ ಬದುಕನ್ನು ಮುಡಿಪಾಗಿಡೋಣ. ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ. ಪ್ರತಿಯೊಬ್ಬರು ಕನ್ನಡಿಗರ ಹೆಮ್ಮೆಯ ಉತ್ಸವ ಇದು. ಕನ್ನಡಮ್ಮನ ಬಹು ದೊಡ್ಡ ಹಬ್ಬವಿದು. ಬದುಕಿನ ಪ್ರತಿಕ್ಷಣದಲ್ಲೂ ಕನ್ನಡತನವನ್ನೇ ಉಸಿರಾಡೋಣ. ಸಮೃದ್ಧಿ ಇತಿಹಾಸದ ಭವ್ಯ ಪರಂಪರೆಯ ಸಂಸ್ಕೃತಿಯನ್ನು ಹೊಂದಿರುವ ಪಾವನ ಭೂಮಿ ಕನ್ನಡಮ್ಮನ ವೈಭವದ ತೇರನ್ನೆಳೆಯೋಣ, ಶ್ರಮಿಸೋಣ, ತಾಯಿ ಭುವನೇಶ್ವರಿಗೆ ನಮಿಸೋಣ. ಎಲ್ಲರೂ ಖುಷಿಯಿಂದ ಇರುವಂತೆ ದೇಶದಲ್ಲಿ ಪ್ರಾರ್ಥಿಸೋಣ. ರಾಜ್ಯದ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ಎತ್ತರಕ್ಕೆ ಹಾರಿಸೋಣ. ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಡಾಕ್ಟರ್ ಉದಯ್ ಕುಡಚಿ, ತಾಲೂಕಾ ಆರೋಗ್ಯಾಧಿಕಾರಿಗಳು, ಹುಕ್ಕೇರಿ.